ಬಂಧುಗಳೇ ನಮಸ್ತೆ. ನಾವಿವತ್ತು ನೋಡ್ತಾ ಇರ್ತಕ್ಕಂಥ ಜಾಗ ಭಾರತದ ಪಾರಂಪರಿಕ ತಾಣ, ದೇವಾಲಯಗಳ ಗ್ರಾಮ ಎಂದೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಲಕ್ಕುಂಡಿ ಗ್ರಾಮವನ್ನು. ಗದಗ ಜಿಲ್ಲೆ ಗದಗ ತಾಲೂಕಿನಲ್ಲಿ ಬರ್ತಕ್ಕಂಥ ಈ ಲಕ್ಕುಂಡಿಯ ಮೂಲ ಹೆಸರು ಲೋಕಿ ಗುಂಡಿ ಎಂದು. ಕಾಲಕ್ರಮೇಣವಾಗಿ ಲೋಕಿ ಗುಂಡಿ ಅನ್ನೋದು ಲಕ್ಕುಂಡಿಯಾಗಿ ಪರಿವರ್ತನೆಗೊಂಡಿದೆ. ಈ ಲಕ್ಕುಂಡಿ ಗ್ರಾಮವು ಕಲ್ಯಾಣಿ ಚಾಲುಕ್ಯರ ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು. ನಂತರ ಬಂದಂತಹ ಹೊಯ್ಸಳರು ಸಹ ಇದೇ ನಗರವನ್ನು ವ್ಯಾಪಾರ ಕೇಂದ್ರವಾಗಿ ಮಾರ್ಪಾಡು ಮಾಡಿದರು. ನಂತರ ಬಂದಂತಹ ಆದಿಲ್ ಶಾಹಿಗಳು, ಬಿಜಾಪುರ ಸುಲ್ತಾನರ ಕಾಲದಲ್ಲಿ ಇಲ್ಲಿನ ದೇವಾಲಯಗಳ ಮೂರ್ತಿಗಳ ಭಂಗ ಆಗ್ತವೆ ವಿನಃ ದೇವಾಲಯಗಳು ಸ್ಥಿರವಾಗಿ ನಿಂತಿವೆ. ಇಲ್ಲಿ ಚಾಲುಕ್ಯರು ಶೈವ, ವೈಷ್ಣವ ಮತ್ತು ಜೈನ ದೇವಾಲಯಗಳನ್ನು ಹೆಚ್ಚಾಗಿ ನಿರ್ಮಿಸಿದ್ದಾರೆ. ಸುಮಾರು ಐವತ್ತಕ್ಕೂ ಹೆಚ್ಚು ದೇವಾಲಯಗಳನ್ನು ಈ ಗ್ರಾಮದಲ್ಲಿ ನಿರ್ಮಿಸಿದ್ದರಿಂದ ಈ ಗ್ರಾಮದ ಪ್ರಾಮುಖ್ಯತೆ ಆ ಕಾಲದಲ್ಲಿ ಎಷ್ಟಿತ್ತು ಎನ್ನುವುದು ಅಂದಾಜಿಗೆ ಬರುತ್ತದೆ. ಹತ್ತಾರು ಪುಷ್ಕರಣಿಗಳು, ಐವತ್ತಕ್ಕೂ ಹೆಚ್ಚು ದೇವಾಲಯಗಳು, ಅಗಲವಾದ ರಸ್ತೆಗಳು, ಸುಸಜ್ಜಿತ ಕಟ್ಟಡಗಳು ಚಾಲುಕ್ಯ ಮತ್ತು ಹೊಯ್ಸಳರ ಆಳ್ವಿಕೆಯ ಕೈಗನ್ನಡಿಯಂತೆ ಇಲ್ಲಿ ಪ್ರತಿಬಿಂಬಿಸುತ್ತವೆ. ಈ ಗ್ರಾಮದಲ್ಲಿರ್ತಕ್ಕಂಥ ಇತರೆ ದೇವಾಲಯಗಳನ್ನು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ತನ್ನ ಅಧೀನಕ್ಕೆ ತೆಗೆದುಕೊಂಡು ಸುಸ್ಥಿರ ಮತ್ತು ಪ್ರಸಿದ್ಧಿಗೊಳಿಸಬೇಕು ಎನ್ನುವುದೇ ನನ್ನ ಈ ವಿಡಿಯೋದ ಆಶಯ. ಬಂಧುಗಳೇ, ನೀವು ಏನಾದರೂ ಗದಗ ಸೈಡ್ ಹೋದಾಗ ಈ ದೇವಾಲಯಗಳ ಗ್ರಾಮಕ್ಕೆ ಭೇಟಿ ನೀಡಿ ನಮ್ಮ ಪೂರ್ವಜರ ಈ ಶಿಲಾಕಲೆಗಳನ್ನು ಮನಸ್ಸಿಗೆ ತುಂಬಿಕೊಳ್ಳಿ ಎನ್ನುವುದೇ ನನ್ನ ಈ ವಿಡಿಯೋದ ಆಶಯ. ಧನ್ಯವಾದಗಳು.